ಮಂತ್ರಿ ಮತ್ತು ಸುವ್ರತೆ ಮಹಾರಾಣಿ ಇಬ್ಬರು ಸೇರಿ ಒಬ್ಬ ವ್ಯಕ್ತಿಯನ್ನು ಕಳ್ಳ ಸನ್ಯಾಸಿಯಾಗಿ ಪ್ರಿಪೇರ್ ಮಾಡಿದ್ರಲ್ವಾ, ಆ ವ್ಯಕ್ತಿ ಈಗ ಅಂತಃಪುರಕ್ಕೆ ಬಂದ್ಬಿಟ್ಟು ಮಹಾರಾಣಿಯ ಮಂಚವನ್ನು ಏರಿ ಕುಚೇಷ್ಟೆಯನ್ನು ಮಾಡ್ತಾ ಇರ್ತಾನೆ. ರಾಣಿ ಇದೇ ಸಂದರ್ಭಕ್ಕೆ, ಅಂದರೆ ಮಹಾರಾಜ ಬರುವಂಥ ಸಮಯಕ್ಕೆ ತನಗೇನು ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ಮಂಚದ ಮೇಲಿರುವಂತಹ ಆ ಕಳ್ಳ ಸನ್ಯಾಸಿಗೆ ಕೈ ಮುಗ್ದ್ಬಿಟ್ಟು, ನಮಸ್ಕಾರ ಸ್ವಾಮಿ, ಇದೇನು ಮಾಡ್ತಾ ಇದ್ದೀರಾ ನೀವು, ನೀವು ಈ ಹೊತ್ತಿನಲ್ಲಿ ಇಲ್ಲಿಗೆ ಯಾಕೆ ಬಂದ್ರಿ ಅಂತ ಕೇಳ್ತಾ ಇದ್ದಾಳೆ. ಇದಕ್ಕೆ ಆ ಕಳ್ಳ ಸನ್ಯಾಸಿ, ನಿನ್ನನ್ನು ಬಯಸಿ ನಿನ್ನ ಮೇಲಿನ ಪ್ರೀತಿಯಿಂದ ಬಂದಿದ್ದೇನೆ, ಮರು ಮಾತನಾಡದೆ ಇತ್ತ ಬಾ ಅಂತ ಮಂಚದ ಕಡೆ ಕರೀತಾನೆ. ಈ ರಾಣಿ ಮತ್ತು ಕಳ್ಳ ಸನ್ಯಾಸಿ ಮಾತಾಡೋದಕ್ಕೂ ರಾಜ ಮಂತ್ರಿಯನ್ನು ಕರ್ಕೊಂಡು ಅಂತಃಪುರದ ಕಡೆ ಬರೋದಕ್ಕೂ ಎರಡೂ ಒಂದೇ ಸಮಯ ಆಗುತ್ತೆ. ಮಂತ್ರಿಗೆ ಈಗ ಒಳ್ಳೆ ಸಮಯ ಅಂತ ಅನಿಸ್ಬಿಟ್ಟು ರಾಜನಿಗೆ ಆ ಒಂದು ದೃಶ್ಯವನ್ನು ತೋರಿಸ್ಬಿಟ್ಟು, ಎಲೆ ಅರಸನೇ, ನಿಮ್ಮ ಜೈನ ಯತಿಗಳ ಚೇಷ್ಟೆಯನ್ನು ನೋಡಿ, ಈ ಮುನಿಗಳು ನಿಮ್ಮನ್ನು ಕೊಲ್ಲೋದಕ್ಕೆ ಬಂದಿದ್ದಾರೆ, ನಿಮ್ಮ ಉಗ್ರಾಣವನ್ನು ಲೂಟಿ ಮಾಡಿದ್ದಾರೆ ಅಂತ ಎಷ್ಟು ಹೇಳಿದ್ರೂ ಕೇಳಲಿಲ್ವಲ್ಲ, ಈಗ ನೋಡಿ ನಿಮ್ಮ ಮಹಾರಾಣಿಯರೊಂದಿಗೆ ಎಂತಹ ಚೇಷ್ಟೆಯನ್ನು ಮಾಡ್ತಾ ಇದ್ದಾರೆ, ಪ್ರತ್ಯಕ್ಷವಾಗಿ ನೋಡಿ. ಮಂತ್ರಿಯ ಈ ಥರದ ಮಾತಿಗೆ ಜೊತೆಗೆ ಆ ದೃಶ್ಯವನ್ನು ಕಂಡಂಥ ರಾಜನಿಗೆ ಈ ಜೈನ ಯತಿಗಳ ಮೇಲೆ ತುಂಬಾ ಬೇಸರ ಉಂಟಾಗುತ್ತೆ, ತುಂಬ ನೊಂದ್ಕೊತಾನೆ. ನೋಡಿ, ಇಲ್ಲಿವರೆಗೂ ರಾಜ ಯಾರೋ ಬೇರೆಯವ್ರು ತಪ್ಪು ಮಾಡಿದ್ದಾರೆ, ಋಷಿಗಳು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ನಂಬ್ಕೊಂಡಿದ್ರು. ಆದರೆ ಈಗ ಎಲ್ಲ ತಪ್ಪು ಇವರೇ ಮಾಡಿದ್ದಾರೆ, ಅವರಿಗೆ ತಕ್ಕದಾದಂಥ ಶಿಕ್ಷೆಯನ್ನು ಕೊಡಿ ಅಂತ ಮಂತ್ರಿಗೆ ಆಜ್ಞೆ ಮಾಡ್ತಾ ಇದ್ದಾರೆ. ಆ ಮಂತ್ರಿಗೂ ಇದೇ ಬೇಕಾಗಿತ್ತು. ಆ ಋಷಿ ಸಮೂಹದ ಮೇಲೆ ತುಂಬಾ ಕೋಪ ಇತ್ತಲ್ವಾ, ಪ್ರತೀಕಾರ ತೀರ್ಸ್ಕೋಬೇಕು ಅಂತ ಕಾಯ್ತಾ ಇದ್ದ. ಒಂದೊಳ್ಳೆ ಅವಕಾಶ ಸಿಕ್ತು. ಸಿಕ್ಕಿರೋಂಥ ಈ ಒಂದು ಒಳ್ಳೆ ಅವಕಾಶವನ್ನು ಈ ಮಂತ್ರಿ ಯಾವ ರೀತಿ ಉಪಯೋಗಿಸ್ಕೊಂಡ, 500 ಮಂದಿ ಋಷಿಗಳನ್ನು ಅವನು ಯಾವ ರೀತಿ ಶಿಕ್ಷೆಗೆ ಒಳಪಡಿಸ್ದ, ಇದನ್ನು ತಿಳ್ಕೊಬೇಕು ಅಂತಂದರೆ ಮಹೇಂದ್ರ ದತ್ತಾಚಾರ್ಯರ್ ಮೊದಲಾದ 500 ರಿಸಿಯರ್ಕಳ ಕಥಾಭಾಗದ ಸಾರಾಂಶವನ್ನು ಒಮ್ಮೆ ಕೇಳಿ. ಈ ಸಾರಾಂಶ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಆಯಿತಾ?